ಭಾನುವಾರ ಮನೇಲಿ ಇರ್ಬೇಕಲ್ವಾ ಅಂತ.
ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರೋ ಕಾರಣದಿಂದ ಏನು 5 ಗ್ಯಾರಂಟಿ ಕೊಟ್ಟಿದೆ, ನುಡಿದಂತೆ ನಡ್ಕೊಂಡು ಅದನ್ನು ನಾವು ಸಂಪೂರ್ಣವಾಗಿ ಪೂರೈಸಿದ್ದೇವೆ. ಆ ಒಂದು ವಿಶ್ವಾಸದ ಮೇಲೆ ಇವತ್ತು ನಮ್ಮ ಜೊತೆಯಲ್ಲಿ ಕೈ ಜೋಡಿಸಲು ಬಿಜೆಪಿಯಿಂದ ಅನೇಕ ಕಾರ್ಯಕರ್ತರುಗಳು, ಬಿಜೆಪಿಯ ನಾಯಕರುಗಳು ಬಂದು ನಮ್ಮ ಪಕ್ಷಕ್ಕೆ ಸೇರ್ಪಡೆಯಾಗಿ ಅವರು ಬೆಂಬಲ ಸೂಚಿಸಿದ್ದಾರೆ. ಆದರೂ ಇಲ್ಲಿರುವಂಥ ಶಾಸಕರು ಬೇರೆಯವರು. ಹಾಗಾಗಿ ಇಲ್ಲಿನ ಒಂದು ಸಮಸ್ಯೆಗಳಿಗೆ ಯಾರೂ ಸ್ಥಳೀಯ ಸಮಸ್ಯೆಗಳಿಗೆ ಸ್ಪಂದಿಸಲಿಲ್ಲ ಅಂತ ಒಂದೇ ಕಾರಣಕ್ಕೆ ನಮ್ಮನ್ನು ಕರ್ಕೊಂಡೋಗಿ ಇವತ್ತು ಅವರ ಒಂದು ಸಮಸ್ಯೆಗಳು ಇರುವಂತಹ ಒಂದು ಜಾಗದಲ್ಲಿ ಏನೇನಿದೆ ಅಂತ ನಮಗೆ ಖುದ್ದಾಗಿ ತೋರಿಸಿದ್ದಾರೆ. ನಾವು ನೋಡಿದ್ದೀವಿ, ಅದು ಇನ್ನೊಂದು ವಾರದಲ್ಲಿ ಬಗೆಹರಿಸ್ತೀವಿ ಅಂತ ಆಶ್ವಾಸನೆ ಕೊಟ್ಟರು. ಹಾಗೆ ಇಟ್ಮಡುಗು ಈ ಭಾಗದಲ್ಲಿ ಭಾಳ ವಿಜೃಂಭಣೆಯಿಂದ ನಮ್ಮ ಕರ್ಮಾರಿಯಮ್ಮ ಮಂಜು ಅವರು ಕರ್ಮಾರಿಯಮ್ಮನ ದೇವಸ್ಥಾನದ ವಾರ್ಷಿಕೋತ್ಸವವನ್ನು ನಡೆಸಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅನ್ನದಾನದ ಅನ್ನ ಸಂತರ್ಪಣೆ ಮಾಡುವ ವ್ಯವಸ್ಥೆ ಇಟ್ಕೊಂಡಿದ್ದೇವೆ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ಬೆಂಗಳೂರು ನಗರ ಉಸ್ತುವಾರಿ ಮಂತ್ರಿಯಾಗಿರುವಂಥ ರಾಮಲಿಂಗಾರೆಡ್ಡಿ ಅವರು ಹಾಗೂ ಅವರ ಸುಪುತ್ರಿಯಾದ ಈ ಭಾಗದಲ್ಲಿ ಎಂಪಿಗೆ ಕಂಟೆಸ್ಟ್ ಮಾಡಿದಂಥ ಸೌಮ್ಯ ರೆಡ್ಡಿ ಅವರು ಕೂಡ ಬಂದು ಹೋಗಿದ್ದಾರೆ. ಅದು ನಮ್ಗೆ ಭಾಳ ಸಂತೋಷಕರವಾದಂಥ ಸುದ್ದಿ.